ಸಾವ್ಕಾರ್ರೆ, ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ರ ಇತ್ಲಾಗೆ? ಹಾ.
ಹೇಳ್ತೀನಿ ಬಾರಲ್ಲ ತಿಪ್ಪೆ, ನಿನ್ಗೆ ಯಾಕೆ? ಹಾಂ, ಬಾ ಇಲ್ಲಿ.
ಸಾವ್ಕಾರ್ರೆ, ಇದು ಲಸ್ಮಕ್ಕ, ಲಸ್ಮಕ್ಕರ್ ಮನೆ. ಇವ್ರ ಮಂತಕ್ಕೆ ಯಾಕೆ ಹೋಗ್ತಾ ಇದ್ದೀರಾ? ಅವ್ರ ತಗ ನಿಮ್ಗೇನ್ ಕೆಲಸ? ಅಯ್ಯಯ್ಯೋ, ಆ ಯಮ್ಮನ ಬಗ್ಗೆ ಎಲ್ಲ ಗೊತ್ತಿದ್ದು ಗೊತ್ತಿದ್ದು ಇವ್ರ ಮಂತಕ್ಕೆ ಹೋಗ್ತಾ ಇದ್ದೀರಾ ಯಾಕೆ ಸಾವ್ಕಾರ್ರೆ? ಹಾ.
ಅಯ್ಯೋ, ವಿಷಯ ಐತೆ ಬಾರಲ್ಲ ತಿಪ್ಪೆ, ಹೇಳ್ತೀನಿ. ಅದ್ಯಾಕೆ ಹಂಗಾಡ್ತಾ ಇದೆಯಾ? ಹಾಂ, ಅಯ್ಯ ಬಾ.
ವಿಷಯ ಐತೆ? ಏನ್ ವಿಷಯ ಸಾವ್ಕಾರ್ರೆ? ಈ ಲಸ್ಮಕ್ಕಂತಾಗ ನಿಮ್ದೇನೈತೆ ವಿಷಯ ಮಾತಾಡಕ್ಕೆ? ಅಯ್ಯಯ್ಯೋ, ಆ ಯಮ್ಮನ್ ತಗೆ ಮಾತಾಡಕ್ಕಾಗುತ್ತಾ ಸಾವ್ಕಾರ್ರೆ? ಬಾಯಿ ಬಾಯಿ ಕೊಡಕ್ ಕೊಡೋದ್ರಾಗೆ ಎತ್ತಿದ ಕೈ ಅಯ್ಯಮ್ಮ ಮೊದ್ಲೇನೆ. ಹೋಗಿ ಹೋಗಿ ನೀವು ಆ ಅಯ್ಯಮ್ಮಂತಾಗ ಮಾತಾಡಕ್ ಬಂದಿದ್ರೆ ಏನು ಮಾತಾಡ್ಬೇಕು ಅಂತದ್ದು? ಹಾಂ, ನಿಮಗೂ ಆ ಅಯ್ಯಮ್ಮಗೂ ಏನು ವ್ಯವಹಾರ ಇಲ್ವಲ್ಲ?
ಅಯ್ಯೋ, ಅವಳಿಗೆ ಯಾಕಲ್ಲ ಅಷ್ಟೊಂದು ಎದ್ರಕಂತೀಯ ತಿಪ್ಪೆ? ನಾನಿದ್ದೀನಿ ನಿನ್ನ ಜೊತೆಗೆ, ನಾನಿದ್ದಂಗೆ ನೀನು ಯಾಕೋ ಎದ್ರಕಂತೀಯ? ಒಬ್ಳು ಹೆಂಗ್ಸಿಗೆ ನೀನು ಹೆದ್ರಿಕೆಬೇಕು ಗಂಡ್ಸಾಗಿ? ಅಯ್ಯ ಥೂ, ನನ್ನ ಮಗನೇ, ಏತ್ಲಾಂಡಿ ನನ್ನ ಮಗ.
ಸಾವ್ಕಾರ, ಏನು ಹಿಂಗೆ ಬೈತಾ ಇದ್ದೀರಾ? ನಾನೇನು ಯಾರಿಗೂ ಹೆದರ್ಕೆಮಲ್ಲ. ಅಲ್ಲ, ಗಂಡ್ಸಾಗಿ ನಾನು ಅವಳು ಯಮ್ಮಗೆ ಯಾಕೆ ಹೆದರ್ಕೆಮಲ್ಲ? ಲಸ್ಮಕ್ಕೋಗೆ ಏನು ಲಸ್ಮಕ್ಕ ಅಂದ್ರೆ ಏನೋ ಹುಲಿನೋ ಚಿರ್ತೇನೆ ಹೆದರ್ಕಮಕ್ಕೆ? ಹಾಂ, ಅಲ್ಲ, ಇಲ್ಲಿ ಏನು ಕೆಲಸ ನಿಮಗೆ ಈ ಅಮ್ಮಂತಾಗೆ ಅಂತ ಕೇಳಿದೆ ಅಷ್ಟೇನೆ.
ಹಾ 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 ಈಟತ್ತು ಎದ್ರಿಕೆಂಡ ಈಗ ನೋಡು ದೊಡ್ಡ ಗಂಡ್ಸಾಗ್ಬಿಟ್ಟ, ಗಂಡ್ಸ್ ಥರ ಮಾತಾಡ್ತಾನೆ. ಹಾಂ, ಅಲ್ವೋ ಅಯ್ಯಮ್ಮ, ಅವ್ರ ಅತ್ತೆ ಕೆಂಚಮ್ಮ ಮಗಳನ್ನ ಬಿಡಿಸ್ಕೋಬೇಕು ಅಂತ ಹೇಳಿ ಮನೆ ಪತ್ರ ಅಡೈಕಿ ನಂತ ಇಪ್ಪತ್ತೈದು ಸಾವಿರ ರೂಪಾಯಿ ಸಾಲ ಇಸ್ಕೊಂಡಿರ್ಲಿಲ್ವಾ? ಹಾಂ.
ಹೌದು, ಅದಕ್ಕೇನಿವಾಗ?
ಇಸ್ಕೊಂಡು ಅಲೇನೆ ಎರಡು ತಿಂಗಳಾತು. ಹಾಂ, ಈಗ ಬಡ್ಡಿನೂ ಕೊಟ್ಟಿಲ್ಲ, ಅಸ್ಲೂನು ಒಂದು ರೂಪಾಯಿನೂ ವಾಪಸ್ ಕೊಟ್ಟಿಲ್ಲ. ಅದಕ್ಕೇನೆ ಸಾಲ ವಸೂಲಿ ಮಾಡಕ್ ಬಂದಿದ್ದೀನಿ, ಬಡ್ಡಿ ವಸೂಲಿ ಮಾಡಕ್ಕೆ. ಹಾಂ.
ಓಹೋ, ಅದಕ್ಕ? ಅಯ್ಯೋ, ನನಗೆ ಗೊತ್ತಾಗ್ಲಿಲ್ಲ ಸಾವ್ಕಾರ, ನಾನು ಮರ್ತು ಬಿಟ್ಟಿದ್ದೆ ಅದನ್ನ. ಹಾ, ಸರಿ ಸರಿ, ಸರಿಯಾಗಿ ಸಿಗಾಕೊಂಡವಳ ಯಮ್ಮ ಲಸ್ಮಕ್ಕ. ಸರಿಯಾಗಿ ಅವಳಿಗೆ ಪಾಠ ಕಲಿಸ್ರಿ, ಇನ್ಯಾವತ್ತೂ ನಿಮ್ಮ ಬಗ್ಗೆ ಮಾತಾಡಬಾರ್ದು. ಹಾ.
ಅದಕ್ಕೆ ತಾನೇ ನಾನು ಆ ಕೆಂಚಮ್ಮಗೆ ಕೇಳ್ದಷ್ಟು ಸಾಲ ಕೊಟ್ಟಿರೋದು, ಮನೆ ಪತ್ರ ಹಡ ಇಕ್ಕಿಸ್ಕೊಂಡು. ಹಾಂ, ಈಗೇನಾದ್ರೂ ಬಡ್ಡಿ ಅಸಲು ಕೊಡ್ದಿದ್ರೆ ಆ ಲಸ್ಮಕ್ಕನ್ನು ಸೀನಪ್ಪನು ಎಲ್ಲರನ್ನು ಮನೆ ಬಿಟ್ಟು ಓಡಿಸ್ತೀನಿ. ಹಾಂ, ಮನೆ ಜಪ್ತಿ ಮಾಡ್ತೀನಿ. ಪತ್ರ ಬರ್ದಿಸಿ ಸೈನ್ ಹಾಕ್ಸ್ಕೊಂಡಿದ್ದೀನಲ್ಲ ಕೆಂಚಮ್ಮಂತಾಗೆ, ಪತ್ರನೂ ಇಸ್ ಆ ಮನೆನ ಮನೆ ಪತ್ರನ ಅಡ ಇಕ್ಕಿಸ್ಕೊಂಡಿದ್ದೀನಿ. ಹಾಂ, ಏನು ಮಾತಾಡಂಗಿಲ್ಲ ಅವಳು.
ಓ, ತುಂಬಾ ಬುದ್ಧಿವಂತರು ಸಾವ್ಕಾರ್ರಿ. ಆ ಲಸ್ಮಕ್ಕ ತಾನೇ ಬುದ್ಧಿವಂತಿ ಅಂತ ಮೆರಿಯಾಳು. ಈಗ ಏನ್ ಮಾಡ್ತಾಳೋ ಏನೋ ಗೊತ್ತಿಲ್ಲ. ನಡೀರಿ, ಇಪ್ಪತ್ತೈದು ಸಾವಿರ ರೂಪಾಯಿ ಹೆಂಗ್ ಹೊಂದಿಸ್ತಾಳೋ ಏನೋ. ಹಾ.
ಬಾ, ಇವಾಗ ಒಳಕ್ ಹೋಗಿ ವಿಚಾರ್ಸನ, ಏನು ಮಾಡ್ತಾಳೆ ಅಂತನ ಅವಾಗ ಗೊತ್ತಾಗುತ್ತೆ. ಅವಳನ್ನೇನು ಕೇಳೋದು ಬೇಡ, ಅವ್ರ ಅತ್ತೆ ತಾನೇ ನಮ್ಮ ತಕ್ಕ ಸಾಲ ಇಸ್ಕೊಂಡಿರೋದು. ಅವ್ರ ಅತ್ತೆನ ವಿಚಾರ್ಸನ ಮೊದಲು, ಆಮೇಲೆ ಅವಳು ಬತ್ತಾಳೆ ಮಾತಿಗೆ. ಹಾಂ.
ಸರಿ ಸಾವ್ಕಾರ್ರಿ, ನಡೀರಿ.
ಪೇ, ಆ ಕೆಂಚಮ್ಮ ಒಳಗೈತೇನೋ ನೋಡೋಗು, ಕರಿಯೋಗು.
ಏ ಸಾವ್ಕಾರ್ರಿ, ನೀವೇ ಕರೀರಿ, ನನಗೆ ಹೇಳ್ತೀರಲ್ಲ.
ಈಗ ತಾನೇ ದೊಡ್ಡ ಗಂಡ್ಸಮ್ಮಂಗೆ ಮಾತಾಡ್ದೆ, ಈಗ ನೋಡಿದ್ರೆ ಪುಕ್ಲ ಎದ್ರಿ ಪುಕ್ಲ ಆಗಿದೆಯಲ್ಲೋ, ಎದ್ರಕಂಡು ಸಾಯ್ತಾ ಇದೆಯಾ? ಹಾಂ.
ಹಂಗೇನಿಲ್ಲ ಸಾವ್ಕಾರ್ರಿ, ಯಮ್ ನಾನೇ ಕೆದರ್ಕಂಬ್ಲಿ. ಆ ಲಸ್ಮಕ್ಕ ಯಮ್ಮ ಇದ್ರೆ ಒಂಥರ ಭಯ. ಆ ಕೆಂಚಮ್ಮ ಇದ್ರೇನೋ ಪರವಾಗಿಲ್ಲ, ಕೆಂಚಮ್ಮನೋ ಸೀನಪ್ಪನೋ. ಆದರೆ ಆ ಲಸ್ಮಕ್ಕ ಹೆಂಗ್ ಬೇಕೋ ಹಂಗೆ ಬೈದು ಬಿಡ್ತಾಳೆ. ಅದಕ್ಕೆ ನನಗೊಂದಿಟ್ಟು ಭಯ ಅಷ್ಟೇನೆ. ನೀವೇ ಕರೀರಿ.
ಕೆಂಚಮ್ಮ, ಕೆಂಚಮ್ಮ, ಮನೆಗೆ ಇದೆಯೇನಮ್ಮ?
ಓ ಸಾವ್ಕಾರ್ರೆ, ಏನ್ ನಮ್ಮನೆವರೆಗೂ ಬಂದ್ಬಿಟ್ಟಿದ್ದೀರಾ ತಿಪ್ಪೇನ್ ಕರ್ಕೊಂಡು? ಏನ್ ಸಮಾಚಾರ?
ಮತ್ತೆ ಅಲ್ಲ, ಸಾಲ ಕೊಟ್ಮೇಲೆ ಸಾಲ ವಸೂಲಿ ಮಾಡೋಕ್ಕೆ ಬಡ್ಡಿ ವಸೂಲಿ ಮಾಡೋಕ್ಕೆ ಬರಲೇಬೇಕಲ್ಲಮ್ಮ. ನೀವಂತೂ ಮರ್ತು ಬಿಡ್ತೀರಾ ಸಾಲ ಇಸ್ಕೊಂಡವರು. ಹಾಂ, ಕೊಟ್ಟಿರೋರು ನಾವಾದರೂ ನೆನೆಸ್ಕೊಂಡು ನಮ್ಮ ದುಡ್ಡ ವಸೂಲಿ ಮಾಡ್ಕೋಬೇಕಲ್ಲ, ಅದಕ್ಕೆ ಬಂದಿದ್ದೀವಿ. ಏನು ಮರ್ತು ಬಿಟ್ಟೇನು ಅಲ್ಲೇನೆ?
ಓ ಇಲ್ಲ ಸಾವ್ಕಾರ್ರೆ, ಮರ್ತಿಲ್ಲ. ಅಯ್ಯೋ, ನಾನು ಯಾಕೆ ಮರೀಲಿ ಹೇಳ್ರಿ, ಮನೆ ಪತ್ರ ಹಡ ಇಕ್ಕಿ ನಿಮ್ಮ ಹತ್ರ ಸಾಲ ತಂದಿದ್ದೀನಿ, ಮರೆಯಕ್ಕಾಗತ್ತಾ?
ಏನ್ ಕೆಂಚಮ್ಮ, ನಮ್ಮ ಸಾವುಕಾರರು ಮನೆ ಬಾಗ್ಲವರೆಗೂ ಬಂದವರೇ ಸಾಲ ಕೊಟ್ಟಿರೋರು, ಇಲ್ಲೇ ನಿಲ್ಸ್ಕೊಂಡು ಮಾತಾಡ್ತೀಯಲ್ಲ. ಮನೆ ಒಳಗೆ ಕರೆದು ಕುಂಡಿಸ್ಕೊಂಡು ಆಮೇಲೆ ಮಾತಾಡು. ಹ್ಮ್, ಅದು ಗೌರವ.
ಅಯ್ಯೋ, ನನ್ನ ಬುದ್ಧಿಗಿಷ್ಟು, ನನಗೆ ಬೇರೆ ಚೆನ್ನಾಗಿರ್ಲಿಲ್ವಲ್ಲ, ಸೊಂಟ ಮುರಿದಿತ್ತು, ಅದಕ್ಕೆ ಮರ್ತ್ ಬಿಟ್ಟಿದೆ ಸಾವ್ಕಾರ್ರೆ, ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ್ರಿ. ಬರೀ ಒಳಕ್ಕೆ ಬರೀ ಕೂಕಮೇರಂತೆ. ಕೂಕಳ್ರಿ ಸಾವ್ಕಾರ್ರೆ. ತಿಪ್ಪೆ ಕೂಕಳ ನೀನು. ಸಾವ್ಕಾರ್ರೆ, ಏನು ಮಜ್ಜಿಗೆ ಕುಡಿತೀರೋ ಕಾಫಿ ಕುಡಿತೀರೋ? ಹಾ, ಏನ್ ಕುಡಿತೀರಾ?
ನಾವಿಲ್ಲಿ ಮಜ್ಜಿಗೆ ಕಾಫಿ ಕುಡಿಯೋಕ್ಕೆ ಬಂದಿಲ್ಲ ಕಣಮ್ ಕೆಂಚಮ್ಮ, ಸಾಲ ವಸೂಲಿ ಮಾಡಕ್ಕೆ ಬಂದಿದ್ದೀವಿ. ಎರಡು ತಿಂಗಳು ಬಡ್ಡಿ ಕೊಟ್ಟೇ ಇಲ್ಲ ನೀನು. ಹಾಂ, ಬಡ್ಡಿ ಕೊಡ್ತೀನಿ ತಿಂಗಳ ತಿಂಗಳನ ಅಂತ ಹೇಳಿ ಹೇಳಿದ್ದೆ. ಎರಡು ತಿಂಗಳಾತು, ಎರಡು ತಿಂಗಳ ಮೇಲೆ ಅಲ್ಲೇನು ಒಂದು ವಾರ ಆತು, ಕೊಟ್ಟೇ ಇಲ್ಲ ಇನ್ನ. ಅದಕ್ಕೆ ವಸೂಲಿ ಮಾಡ್ಕೊಂಡು ಹೋಗೋಣ ಅಂತ ಬಂದೆ.
ಸಾವ್ಕಾರ್ರೆ, ಈಗ ಎಷ್ಟಾಗೈತೆ ಬಡ್ಡಿ ಎರಡು ತಿಂಗಳದು?
ಎರಡು ತಿಂಗಳದು ಸೇರಿ ಐನೂರು ರೂಪಾಯಿ ಬಡ್ಡಿ ಆಗೈತೆ. ಹಾಂ ಎಲ್ಲಮ್ಮ, ಅಲ್ಲ ಒಂದು ತಿಂಗಳ ಮಟ್ಟಕ್ಕೆ ಕೊಡ್ರಿ ಸಾವ್ಕಾರ್ರೆ, ಅಸಲು ಬಡ್ಡಿ ಎರಡನ್ನೂ ತೀರಿಸ್ತೀನಿ ಅಂತ ಹೇಳಿದ್ದೆ. ಹಾಂ, ಈಗ ನೋಡಿರಿ ಬಡ್ಡಿನೂ ಕೊಟ್ಟಿಲ್ಲ.
ಅಯ್ಯೋ, ಏನು ಮಾಡೋದು ಸಾವ್ಕಾರ್ರೆ, ನನಗೆ ಬೇರೆ ಚೆನ್ನಾಗಿಲ್ದಂಗೆ ಆಯ್ತು. ನಮ್ಮ ಗೌರಮ್ಮಗೂ ಹುಷಾರಿರ್ಲಿಲ್ಲ, ಅವಳು ಬಂದು ಇಲ್ಲಿದ್ದು ಒಂದೆರಡು ದಿವಸ ಹೋದ್ಲು. ಈಗ ಕೈಯಾಗೂ ದುಡ್ಡಿಲ್ಲ, ಏನೂ ಇಲ್ಲ. ಹೆಂಗೆ ಎಲ್ಲಿಂದ ತಂದ್ಕೊಡ್ಲಿ ಐನೂರು ರೂಪಾಯಿನ ನಾನು ದುಡ್ಡು? ಹಾಂ, ಅಯ್ಯೋ ಸಾವ್ಕಾರ್ರೆ, ಈ ನನ್ನ ತಿಂಗಳು ಟೈಮ್ ಕೊಡ್ರಿ, ಮೂರು ತಿಂಗಳದ್ದು ಒಂದೇ ಸಲ ಬಡ್ಡಿ ಕೊಟ್ಬಿಡ್ತೀನಿ. ಈಗ ನನಗೆ ಒಂದು ರೂಪಾಯಿ ದುಡ್ಡಿಲ್ಲ ಏನಾನ ಖರ್ಚಿಗೂ, ಯಾಕಂದರೆ ನಾನು ಕೂಲಿ ಹೋಗಿಲ್ಲ, ಅದಕ್ಕೆ.
ನೋಡಮ್ ಕೆಂಚಮ್ಮ, ಕಷ್ಟಕ್ಕಂತ ಹೇಳಿ ನಾವು ಸಾಲ ಕೊಟ್ಟಿರೋದು. ಸಾಲ ಇಸ್ಕೊಂಬಿಟ್ಟು ಬಡ್ಡಿನೂ ಕೊಡ್ದಂಗೆ ಅಸ್ಲೂ ತೀರಿಸ್ದಂಗೆ ಹಿಂಗಿದ್ರೆ ಹೆಂಗೆ? ಹಾಂ, ನಾವೇನು ಸುಮ್ಮ ಸುಮ್ಮನೆ ಕೊಡಲ್ಲ ಸಾಲನ, ಬಡ್ಡಿ ಬರುತ್ತೆ ಅಂತಾನೆ ಕೊಡೋದು. ಅದೆಲ್ಲ ಬೇಕಾಗಿಲ್ಲ ನಮ್ಗೆ. ಎರಡು ತಿಂಗಳು ಬಡ್ಡಿನಾದ್ರೂ ಕೊಡಲೇಬೇಕು ಈಗ.
ಇವ್ರು ಯಾಕಪ್ಪ ಬಂದ್ರು ಇಲ್ಲಿಗೆ? ಏನು ಬಡ್ಡಿ ಗಿಡ್ಡಿ ಅಂತ ಇದ್ದಾನೆ ಈ ಸಾವುಕಾರ ಸಿದ್ದಪ್ಪ? ಹ್ಮ್, ಅತ್ತೆ ಅತ್ತೆ, ಇವ್ರು ಯಾಕತ್ತೆ ಬಂದಿರೋದು ಇಲ್ಲಿಗೆ? ಏನ್ ಕೇಳ್ತಾ ಇದಾರೆ?
ಓ, ಈಗ ಬಂದ್ಲಾ? ಬರಲಿ ಬರಲಿ.
ಅದೇ ಕಣೆ ಲಸ್ಮಕ್ಕ, ಮನೆ ಪತ್ರ ಅಡ ಇಕ್ಬಿಟ್ಟು ಇವ್ರ ಹತ್ರ ಗೌರಿನ ಬಿಡಿಸ್ಕೊಂಬಕ್ಕೆ ಅಂತ ಹೇಳಿ ಇಪ್ಪತ್ತೈದು ಸಾವಿರ ರೂಪಾಯಿ ಸಾಲ ಇಸ್ಕೊಂಡ್ ಬಂದಿದ್ದಲ್ಲ, ಈ ಅಲೆ ಎರಡು ತಿಂಗಳಾತು, ಅದಕ್ಕೆ ಬಡ್ಡಿನೂ ಕೊಟ್ಟಿಲ್ಲ, ಅಸ್ಲೂನು ಇಲ್ಲ, ಒಂದು ತಿಂಗಳಾಗೆ ಕೊಟ್ಬಿಡ್ತೀನಿ ಅಂತ ಹೇಳಿದ್ದೆ. ಎರಡು ತಿಂಗಳಾಯ್ತು, ಎರಡು ತಿಂಗಳ ಮೇಲೆ ಒಂದು ವಾರ ಆಯ್ತು, ಇನ್ನ ಯಾವಾಗ ಕೊಡ್ತೀಯಾ ಬಡ್ಡಿ ಕೊಡು ಅಂತ ಹೇಳಿ ಕೂತ್ಕೊಂಡಿದ್ದಾರೆ. ಐನೂರು ರೂಪಾಯಿ ಬಡ್ಡಿ ಕೊಡ್ಬೇಕಂತೆ. ಅದಕ್ಕೆ ಏನ್ ಮಾಡೋದೆ ಇವಾಗ? ಏನ್ ಮಾಡೋದು ಅಂತ ನನ್ ಕೇಳಿರಿ, ಸಾಲ ಇಸ್ಕೋಬೇಕಾದ್ರೆ ನಮ್ಮನೇನ ಕೇಳ್ದ ನೀನು? ಹಾ, ಒಂದ್ ಮಾತು ಕೇಳ್ದಂಗೆ ಮನೆ ಪತ್ರ ಹಡ ಇಕ್ಬಿಟ್ಟು ಇಪ್ಪತ್ತೈದು ಸಾವಿರ ರೂಪಾಯಿ ಸಾಲ ಇಸ್ಕೊಂಡಲ್ಲ, ಎಲ್ಲ ದುಡ್ದು ಕೊಡ್ತೀಯ ಅನ್ನಂಗೆ ನಮ್ಗೊಂದ್ ಮಾತು ಹೇಳಿಲ್ಲ.
ನನಗೆ ಅವಾಗ ಏನು ತೋಚ್ಲಿಲ್ಲ. ನನ್ನ ಒಟ್ಟಿನಲ್ಲಿ ನನ್ನ ಮಗಳನ್ನ ಜೈಲಿಂದ ಬಿಡಿಸ್ಕೊಂಬರ್ಬೇಕಾಗಿತ್ತು ಅಷ್ಟೇನೆ. ಅದಕ್ಕೋಸ್ಕರನೇ ಸಾಹುಕಾರರು ಹೇಳ್ದಂಗೆ ಮನೆ ಪತ್ರ ತಗೊಂಡೋಗಿ ಕೊಟ್ಟು ಸಾಲ ತಗೊಂಬಂದಿದ್ದು ನಾನು. ಹ್ಞೂ, ಈಗ ಬಡ್ಡಿನೂ ಕೊಡೋಕ್ಕಾಗ್ತಾ ಇಲ್ಲ. ಎಲ್ಲಿಂದ ತಂದು ಕೊಡೋದು ಐನೂರು ರೂಪಾಯಿ ಅಂತೆ. ಅಯ್ಯಯ್ಯೋ, ಎಲ್ಗೋದ್ನೆ ಸೀನಪ್ಪ? ಮತ್ತೀಗ ಸಾಲ ತಗೋಬೇಕಾದ್ರೆ ಇನ್ನು ಮುಂದೆ ಯೋಚನೆ ಮಾಡಬೇಕು, ಮುಂದಕ್ಕೆ ತೀರ್ಸಕ್ಕಾಗುತ್ತಾ, ಬಡ್ಡಿ ಎಷ್ಟಾಗುತ್ತೆ, ಆ ಸಾಲ ಕೊಡೋರು ಎಂತವ್ರು, ನಾವೇನ್ ಅಡ ಇಕ್ತೀವಿ ಅಂತ ಎಲ್ಲ ಯೋಚನೆ ಮಾಡ್ಬೇಕು. ಹಾ, ಕೆಲವರು ಕಂಡರ್ದ ಆಸ್ತಿ ಮನೆ ಎಲ್ಲನ ಕಿತ್ಕೊಂಬಕಂತಾನೆ ನೋಡ್ತಾ ಇರ್ತಾರೆ. ಅಂತರ ಹತ್ರ ಮಾತ್ರ ಸಾಲ ತಕೊಂಬಕ್ ಹೋಗ್ಬಾರ್ದು. ಹಾ, ನೀನ್ ಹೋಗಿ ಹೋಗಿ ಯಾರ ಹತ್ರ ಸಾಲ ತಗೊಂಡಿದ್ಯಾ ನೋಡು.
ಏ ಏನ್ ಲಸ್ಮಕ್ಕಯ್ಯ, ಅಲ್ಲ ಸಾಲ ಕೊಟ್ಟಿರೋರ್ನ ಹಿಂಗ್ ಬೈತಾ ಇದೆಯಲ್ಲ, ಕಷ್ಟ ಅಂತ ಹೇಳಿ ಬತ್ತೀರ ನಮ್ಮ ಸಾವುಕಾರ ತಕ್ಕೆ. ಇವಾಗ ಆ, ಕೊಟ್ಟಿರೋ ದುಡ್ಡಿಗೆ ಬಡ್ಡಿ ವಸೂಲಿ ಮಾಡಕ್ ಬಂದ್ರೆ ಏನಿದು, ಹಿಂಗ ಅವಮಾನ ಮಾಡ್ತಾ ಇದೆಯಲ್ಲ ನಮ್ಮ ಸಾವುಕಾರರಿಗೆ. ನಾನು ಅವತ್ತೇ ಹೇಳ್ದೆ ನಮ್ಮ ಸಾವುಕಾರರಿಗೆ, ಅಯ್ಯಮ್ಮ ಲಸ್ಮಕ್ಕ ಸರಿ ಇಲ್ಲ, ಕೊಡ್ಬೇಡ್ರಿ ಸಾವುಕಾರ್ರಿ ಅಂತಾನ. ಏನೋ ಕಷ್ಟ ಬಿಡಪ್ಪ, ಜೈಲ್ನಾಗ ಇದ್ದಾಳಂತೆ ಗೌರಮ್ಮ ಅವ್ರ ಮಗಳು, ಅವ್ರ ಗೋಳ್ ನೋಡಕ್ ಆಗ್ತಿಲ್ಲ ಅಂತಾನ ನಮ್ಮ ಸಾವುಕಾರರು ಸಾಲ ಕೊಟ್ರು. ಆದ್ರೆ ಸಾಲ ಕೊಟ್ಟಿರೋ ತಪ್ಪಿಗೆ ನಿಮ್ಮ ಹತ್ರ ಇಲ್ಲಿ ಹಿಂಗೆಲ್ಲ ಮಾತು ಕೇಳ್ಬೇಕೇ ನಮ್ಮ ಸಾವುಕಾರರು?
ಲೇ ತಿಪ್ಪೆ, ಸಾಲ ಕೊಟ್ಟಿರೋರು ನಿಮ್ ಸಾವ್ಕಾರರು, ಇಸ್ಕೊಂಡಿರೋರು ನಮ್ಮ ಅತ್ತೆ. ಮಧ್ಯದಾಗೆ ನಿಂದೇನಲ್ಲ ಗಂಟೆ, ಹಾ, ಬಾಯಿ ಮುಚ್ಕೊಂಡು ಕೂತ್ಕೋ.
ಬಾಯಿ ಮುಚ್ಕೊಂಡು ಯಾಕೆ ಕುಕ್ಕಬೇಕು? ಹಾಂ, ಯಾಕೆ ಕುತ್ಕೋಬೇಕು ಅಂತಾನ? ಸಾಲ ಕೊಟ್ಟಿದೀವಿ, ಕೇಳ್ತಾ ಇದೀವಿ. ಹಾಂ, ಈಗ ನಮಗೆ ಬಡ್ಡಿ ಕೊಡಬೇಕು ಅಷ್ಟೇನೆ. ಬಡ್ಡಿ ಕೊಟ್ರೇನೆ ನಾವು ಹೋಗೋದು.
ನಾನು ಹೇಳಿದ್ದು ತಿಪ್ಪೆಗೆ, ನಿಮ್ಮನ್ನೇನು ಮಾತಾಡ್ಬೇಡ್ರಿ ಅಂತ ಏನು ಹೇಳಲಿಲ್ಲ. ಅವನ್ದೇ ಅವನ್ ಯಾಕೆ ಮಾತಾಡ್ಬೇಕು? ಅವನೇನಾದ್ರೂ ಕೊಟ್ಟೆವನ ಸಾಲನ? ಮಾತಾಡಂಗಿಲ್ಲ.
ನಾನು ಮಾತಾಡಿದ್ರೆ ಬೇರೆ ಅಲ್ಲ, ತಿಪ್ಪೆ ಮಾತಾಡಿದ್ರೆ ಬೇರೆ ಅಲ್ಲ. ಹಾಂ, ನನ್ನ ಮಾತಾ ಅವನ ಬಾಯಾಗೆ ಹೇಳ್ತಾ ಇದ್ದಾನೆ ಅಷ್ಟೇನೆ. ಹಾಂ, ಒಟ್ಟಿನಲ್ಲಿ ನಿಮ್ಮ ಮತ್ತೆ ಸಾಲ ಇಸ್ಕೊಂಡಿರೋದು ಕೊಡಕ್ಕೆ ಕೇಳು, ನಾವು ಹೋಗ್ತೀವಿ. ಓ, ಇಷ್ಟೆಲ್ಲ ಜೋರು ಮಾಡೋರು ನಮ್ದ ಸಾಲನೂ ಅಸ್ಲುನು ಬಡ್ಡಿನೂ ಬಿಸಾಕು, ತಗೊಂಡು ಹೋಗ್ತಾ ಇರ್ತೀವಿ. ನೋಡ್ದ ಎಷ್ಟು ದಿಮಾಕಿಂದ ಮಾತಾಡ್ತೀಯ? ಹಾಂ, ನೋಡ್ದೇನ್ ಕೆಂಚಮ್ಮ, ನಿನ್ ನೋಡಿ ನಾನು ಸಾಲ ಕೊಟ್ಟಿದ್ದು, ನಿನ್ ಸೊಸೆ ನೋಡು ಹೆಂಗ್ ಮಾತಾಡ್ತೈತಿ.
ನೋಡ್ರಿ ಸಾವ್ಕಾರ್ರೆ, ಸಾಲ ಕೊಟ್ಟಿರೋರು ನೀವು, ನೀವು ಮಾತಾಡ್ರಿ. ಆದ್ರೆ ಮಧ್ಯದಾಗೆ ಇವಂದೇನು? ಇವನ್ ಮಾತಾಡಿದ್ರೆ ನನಗೆ ಸಿಟ್ಟು ಬರುತ್ತೆ. ಏ ತಿಪ್ಪೆ, ಬಾಯಿ ಮುಚ್ಕೊಂಡು ಕೂತ್ಕೋಬೇಕು ಅಷ್ಟೇನೆ. ಸಾಲ ಕೊಟ್ಟಿರೋರು ಅವರ ಇದಾರೆ, ಮಾತಾಡ್ತಾರೆ. ಓಹೋ, ನಂದೊಂದು ಎಲ್ಲಿಕ್ಲಿ ಅಂತ ಬಂದ್ಬಿಡ್ತಾನೆ.
ಆಯ್ತು ಬಿಡ್ ಲಸ್ಮಕ್ಕಯ್ಯೋ, ನಾನೇನು ಮಾತಾಡಲ್ಲ. ಏನೋ ನಮ್ಮ ಸಾವುಕಾರರು ಮಾತಾಡಿ ಯಾಕೆ ಪಾಪ ಅವ್ರು ಯಾಕೆ ಬಾಯಿ ನೋಸ್ಕೊಂಬದು ಅಂತ ನಾನೇ ಹೇಳ್ದೆ ಅಷ್ಟೇನೆ. ಸಾಯ ಸರಿ ಸಾವುಕಾರ್ರೆ, ನೀವೇ ಮಾತಾಡ್ಕೊಳ್ರಿ. ಹಾಂ, ನಾನು ಮಾತಾಡಲ್ಲ, ನಾನು ಮಾತಾಡಿದ್ರೆ ಆ ಯಮ್ಮಗ್ ಸಿಟ್ಟು ಬರುತ್ತೆ.
ಸರಿ ಹೇಳಮ್ಮ, ಈಗ ನಮ್ದ ಅಸ್ಲು ಬಡ್ಡಿನ ಒಂದು ತಿಂಗಳಿಗೆ ಕೊಟ್ಬಿಡ್ತೀನಿ ಅಂತ ನಿಮ್ಮ ಅಮ್ಮ ನಿಮ್ಮ ಅತ್ತೆ ಸಾಲ ತಗೊಂಬಂದೈತಿ. ಈಗ ಯಾವಾಗ ಕೊಡ್ತೀರಾ ನಮ್ಮ ಸಾಲನ?
ಆ ಹಿಂಗ್ ಇದ್ಕಿದ್ದಂಗೆ ಬಂದ್ರೆ ಒಂದ್ ಸ್ವಲ್ಪ ಟೈಮ್ ಕೊಡ್ಬೇಕು ನಮಗೆ. ಹಾ, ಹಿಂಗ್ ಬಂದು ಇದ್ಕಿದ್ದಂಗೆನೆ ಸಾಲ ಕೊಡ್ರಿ ಬಡ್ಡಿ ಕೊಡ್ರಿ ಅಂತಂದ್ರೆ ಎಲ್ಲಿಂದ ತಂದು ಕೊಡ್ಬೇಕು? ನಾವು ಬಡವರು, ಕೂಲಿ ಮಾಡ್ಕೊಂಡು ಜೀವನ ಮಾಡೋರು. ಏನೋ ದೇವ್ರ ಒಂದಿಷ್ಟು ಕಂಡ್ಬಿಟ್ರೆ ಅದಕ್ಕೊಂದಿಷ್ಟು ಏನೋ ಹೊಲ್ದಾಗ ಅದು ಇದು ಬೆಳಿತೀವಿ ಅಷ್ಟೇನೆ. ಅದು ಏನೋ ನಮ್ಮ ಜೀವನಕ್ಕೆ ಸರಿಯಾಗೈತಿ. ಹಿಂಗೆ ಬಡ್ಡಿ ಸಾಲ ಅಂತಂದ್ರೆ ಕೊಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ಟೈಮ್ ಕೊಡ್ರಿ.
ಇನ್ನ ಎಷ್ಟು ಟೈಮ್ ಕೊಡಬೇಕು? ಒಂದು ತಿಂಗಳು ಕೊಟ್ಟಿಲ್ಲ, ಎರಡನೇ ತಿಂಗಳು ನೋಡೋಣ ಅಂತೇಳಿ ಸುಮ್ಮನಿದ್ದೆ. ಒಂದು ವಾರ ಆಯ್ತು ಆಲೇನೆ ಎರಡನೇ ತಿಂಗಳಾಗಿ. ಇಷ್ಟು ದಿನ ಆದ್ರೂ ಕೊಟ್ಟಿಲ್ಲ, ಬಡ್ಡಿನಾದರೂ ಕೊಡಲೇಬೇಕು. ಮುಂದಿನ ತಿಂಗಳು ಅಸಲು ಕೊಡಲಿಲ್ಲ ಅಂತಂದರೆ ಆಮೇಲೆ ಪರಿಣಾಮ ನೆಟ್ಟಗಿರಲ್ಲ.
ಅಂದ್ರೆ ಏನ್ ಮಾಡ್ತೀರಾ? ಪರಿಣಾಮ ನೆಟ್ಟಿಗಿರಲ್ಲ ಅಂದ್ರೆ ಏನ್ ಎದುರಿಸ್ತಾ ಇದ್ದೀರಾ? ಹಾ,
ನನಗೆ ಗೊತ್ತಿತ್ತು ನೀನು ಹಿಂಗೆ ಮಾತಾಡ್ತೀಯ ಅಂತನ, ಅದಕ್ಕೆ ಮತ್ತೀಗ ಮನೆ ಪತ್ರದ ಅಡ ಇಕ್ಬಿಟ್ಟು ಸಾಲ ಇಸ್ಕೊಂಡು ಹೋಗು ಅಂತ ಹೇಳಿದ್ದೆ ನಿಮ್ಮ ಅತ್ತಿಗೆ. ಮನೆ ಪತ್ರ ಐತೆ ನನ್ನ ಹತ್ರ, ನೀವು ಹಿಂಗೆಲ್ಲ ಜೋರಾಗಿ ಮಾತಾಡಂಗಿಲ್ಲ. ಹಿಂಗೇನಲ್ಲ ನಾ ಜೋರಾಗಿ ಮಾತಾಡಿದ್ರೆ ಮನೆ ಖಾಲಿ ಮಾಡಿಸ್ತೀನಿ. ಹಾಂ, ಪತ್ರಕ್ಕೆ ಸೈನೂ ಹಾಕಿಸ್ಕೊಂಡಿದ್ದೀನಿ ನಿಮ್ಮ ಅತ್ತೆದ.
ಅಯ್ಯೋ ಅತ್ತೆ, ನೋಡಿದ್ರ ಇವ್ರು ಹೆಂಗ್ ಎದುರಿಸ್ತಾರೆ ಅಂತನ? ನಮ್ಮನ್ನೊಂದು ಮಾತು ಕೇಳ್ದಲೇನೆ ಹೋಗಿ ಪತ್ರ ಅಡೈಕ್ ಸೈನ್ ಮಾಡ್ಬಿಟ್ಟು ಈ ಸಾಲ ತಂದು ಈಗ ನೋಡಿ ಎಂತ ಪಜೀತಿ. ಇವ್ರ ಹತ್ರ ಎಲ್ಲ ಒಂದ್ ಮಾತು ಕೇಳ್ಬೇಕಾಯ್ತು. ಅಯ್ಯೋ ನಾನೇನೇ ಮಾಡೋಣ, ನಿಮ್ಮನ್ ದುಡ್ಡು ಕೇಳಿದ್ರೆ ನೀವು ಕೊಡ್ಲಿಲ್ವಲ್ಲ, ನೀನು ನಿನ್ ಗಂಡನು, ಅದಕ್ಕೇನೆ ನಾನಿನ್ನೇನ್ ಮಾಡೋದು? ಪತ್ರ ತಗೊಂಡೋಗಿ ಅಡ ಇಕ್ಕದೆ ಸಾಲ ತಗೊಂಡ್ ನನ್ನ ಮಗಳನ್ನ ಬಿಡಿಸ್ಕೊಂಬಂದೆ. ಹಾ, ಮಗಳು ಜೈಲ್ನಾಗೆ ಇದ್ರೆ ನೋಡ್ಕೊಂಡು ಸುಮ್ಮನೆ ಇರಕ್ಕಾಗುತ್ತಾ?
ಅಯ್ಯೋ ಕೆಂಚಮ್ಮ, ನಿನ್ನ ಪರಿಸ್ಥಿತಿ ಏನು ಅಂತ ಅರ್ಥ ಆಗುತ್ತೆ ಬಿಡು. ಹಾಂ, ಯಾರೇ ಆಯಿತು ಮಗಳನ್ನ ಅಂಥ ಪರಿಸ್ಥಿತಿಗೆ ನೋಡಕ್ಕೆ ಇಷ್ಟಪಡಲ್ಲ. ಹಾಂ, ಯಾರೋ ಹೊಟ್ಟೆ ಉರಿ ಜನಗಳು ಮಾತು ಕೇಳ್ಕೊಂಡು ನಿನ್ನ ಮಗಳನ್ನ ಕೈ ಬಿಡೋಕ್ಕಾಗುತ್ತೆ ನಡು ನೀರ್ನಾಗೆ ಕಷ್ಟದಾಗಿರೋಳನ್ನ.
ಸಿದೊಳೆ ಸರಿಯಾಗಾಯ್ತು ಸಾವ್ಕಾರ್ರೆ ನೀವು. ಹಾ, ಅದ ಮಗುನು ಚಿಡ್ತೀರಾ, ತೊಟ್ಲುನು ತೂಗ್ತೀರಾ, ಹಂಗಾಯ್ತು. ಸರಿ, ನನ್ನ ಗಂಡ ಬಂದ್ಮೇಲೆ ಹೇಳ್ತೀನಿ, ಈ ಎರಡು ತಿಂಗಳು ಬಡ್ಡಿನ ಕೊಡ್ತೀವಿ, ಇನ್ನೊಂದು ವಾರ ಬಿಟ್ಟು ನಿಮ್ಮ ಅಸ್ಲುನ ಅದು ಯಾವಾಗ ಅಂತ ಹೇಳಕ್ಕಾಗಲ್ಲ, ಜಾಸ್ತಿ ಐತಿ ದುಡ್ಡು, ಹೊಂದ್ಸ್ಬಿಟ್ಟು ಕೊಡ್ತೀವಿ.
ಇನ್ನೊಂದು ವಾರ ಎಲ್ಲ ಬಿಡೋಕ್ಕಾಗಲ್ಲ, ನಾಳೆ ಇಲ್ಲ ನಾಡಿದ್ದು ನಮಗೆ ಬೇಕು ಅಷ್ಟೇ ಬಡ್ಡಿ. ಹಾಂ, ಬಡ್ಡಿ ಬೇಕು. ಇನ್ನೊಂದು ವಾರ ಹದಿನೈದು ದಿವಸ ಬಿಟ್ಟು ನಮಗೆ ಅಸ್ಲೂ ಬೇಕು, ಎರಡೂ ಬೇಕು ಅಷ್ಟೇನೆ. ಹಾಂ, ನಡಿಲ್ಲ ತಿಪ್ಪೆ ಹೋಗೋಣ. ನೋಡ್ ಕೆಂಚಮ್ಮ, ಹೇಳಿ ಟೈಮಿಗೆ ಸರಿಯಾಗಿ ತಂದು ಕೊಟ್ಬಿಡ್ಬೇಕು, ಅಸ್ಲು ಆಗಲಿ ಬಡ್ಡಿ ಆಗಲಿ. ಹಾಂ, ನೆನಪಿರಲಿ, ಏನಾದರೂ ಕೊಡೋಕ್ಕಾಗಲಿಲ್ಲ ಅಂತಂದರೆ ಈ ಮನೆ ಖಾಲಿ ಮಾಡಬೇಕಾಗುತ್ತೆ ನೀವು, ಹುಷಾರು.
ಅಯ್ಯೋ ಸಾವ್ಕಾರ್ರೆ, ಮನೆ ಖಾಲಿ ಮಾಡ್ರಿ ಅಂದ್ರೆ ಎಲ್ಲಿಗೆ ಹೋಗೋಣ ಮನೆ ಖಾಲಿ ಮಾಡ್ಕೊಂಡು? ನಿಮ್ಮ ದುಡ್ಡು ವಾಪಸ್ ಕೊಡ್ತೀವಿ, ನನ್ನ ಮಗ ಬಂದ್ಮೇಲೆ ಎಲ್ಲಾದ್ರೂ ಒಂದ್ಸಿ ಕೊಟ್ಬಿಡ್ತಾನೆ. ದಯವಿಟ್ಟು ಕೂತ್ಕೊಳ್ರಿ, ಟೀನಾದ್ರೂ ಮಾಡ್ತೀನಿ, ಕುಡ್ದೋಗಿರಂತೆ.
ಟೀನು ಬೇಡ ಏನು ಬೇಡ, ನಿನ್ನ ಸೊಸೆ ಮನೆಗೆ ಬಂದವ್ರಿಗೆ ಸರಿಯಾಗಿ ಮರ್ಯಾದೆ ಕೊಡ್ತಾಳೆ. ಹಾಂ, ಇಂಥ ಮನೆಯಾಗೆ ನಾವು ಟೀನೂ ಕುಡಿಯಲ್ಲ, ಮರ್ಯಾದೆ ಇಲ್ದಿರೋ ಮನೆಗೆ ಹೋಗ್ತೀವಿ ನಾವು. ನಮ್ಮ ದುಡ್ಡು ಕೊಟ್ಟರೆ ಸಾಕು, ಅಸ್ಲು ಬಡ್ಡಿ ಎರಡೂ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.